ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. chintamani ತಾಲೂಕಿನ irgampalli ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಪರ್ವತವರ್ಧಿನಿ ಶ್ರೀ ರಾಮೇಶ್ವರ ದೇವಾಲಯದಲ್ಲಿ ಕಾರ್ತೀಕ ಮಾಸದ ಕಡೇ ಸೋಮವಾರದಂದು ದೇವಾಲಯದಲ್ಲಿ ವಿಶೇಷ ಪೂಜೆ, ಲಕ್ಷ ದೀಪೋತ್ಸವ ಹಮ್ಮಿಕೊಂಡಿರುವ ಅಂಗವಾಗಿ ಪೂಜ್ಯನೀಯ ಸ್ವಾಮಿನಿ ಅಪ್ರೋಕ್ಷಾನಂದ ಸರಸ್ವತಿ ಮಾತಾಜಿರವರು ದೇವಾಲಯಕ್ಕೆ ಭೇಟಿ ನೀಡಿ ಸ್ವಾಮಿಯ ದರ್ಶನ ಪಡೆದರು. ತದನಂತರ namma chintamani ಸುದ್ದಿವಾಹಿನಿ ಜೊತೆಗೆ ಸಂದರ್ಶನ ನೀಡಿದರು. ಸ್ವಾಮಿನಿ ಅಪ್ರೋಕ್ಷಾನಂದ ಸರಸ್ವತಿ ಮಾತಾಜಿರವರ ಜೀವನ ಹಿನ್ನೆಲೆ ಬಗ್ಗೆ irgampalli ಗ್ರಾಮದ ಪ್ರೇಮಶ್ರೀ ಜೋಡಿದಾರವರು ತಿಳಿಸಿಕೊಟ್ಟರು. ಸ್ವಾಮಿನಿ ಅಪ್ರೋಕ್ಷಾನಂದ ಸರಸ್ವತಿ ಮಾತಾಜಿರವರು ಮಾತನಾಡಿ, ಭಗವಂತನ ಆಶೀರ್ವಾದದಿಂದ ಈ ಜಗತ್ತಿನಲ್ಲಿ ನಾವೆಲ್ಲರೂ ಬಾಳುತ್ತಿದ್ದೇವೆ ಎಂದರಲ್ಲದೆ, ಜೀವನದಲ್ಲಿ ಉತ್ತಮ ಮೌಲ್ಯಗಳು ಅಳವಡಿಸಿಕೊಳ್ಳುವುದರ ಮೂಲಕ ಜೀವನ ಯಶಸ್ಸು ಆಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮದ ಕಂಡಕ್ಟರ್ ಅಶ್ವಥ್ರವರು ಉಪಸ್ಥಿತರಿದ್ದರು.
ಹರಿ ಓಂ. ಎಲ್ಲ ವೀಕ್ಷಕರಿಗೂ ಕೂಡ ಶುಭೋದಯ. ನನ್ನ ಹೆಸರು ಪ್ರೇಮಶ್ರೀ ಜೋಡಿದಾರ್. irgampalli ಗ್ರಾಮ ಅಂದರೆ ನಮ್ಮ chintamani ತಾಲೂಕು irgampalli ಗ್ರಾಮದಲ್ಲಿರುವಂಥ ಶ್ರೀ ಪರ್ವತವರ್ಧಿನಿ ಸಮೇತ ರಾಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಈ ದಿನ ಲಕ್ಷ ದೀಪೋತ್ಸವವನ್ನು ಎಲ್ಲ irgampalli ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲ ಭಕ್ತಾದಿಗಳು ಸೇರಿ ಆಯೋಜಿಸ ಆಚರಣೆ ಮಾಡಬೇಕು ಅಂತ ಹೇಳಿ ಆಯೋಜನೆ ಮಾಡ್ಕೊಳ್ತಾ ಇದ್ದಾರೆ. ನಮ್ಮೆಲ್ಲರ ಒಂದು ದೇವರ ಕೃಪೆ ಅನ್ಬೋದು ಅಥವಾ ನಮ್ಮ ಅದೃಷ್ಟ ಅನ್ಬೋದು, ನಮ್ಮ ಈ ಗ್ರಾಮಕ್ಕೆ ಪೂಜ್ಯನೀಯ ಸ್ವಾಮಿನಿ ಅಪ್ರೋಕ್ಷಾನಂದ ಸರಸ್ವತಿ ಮಾತಾಜಿಯವರು ಆಕಸ್ಮಿಕವಾಗಿ ಆಗಮಿಸಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತಸ ಸಂತೋಷವನ್ನು ತಂದಿದೆ. ಆಕಸ್ಮಿಕವಾಗಿ ನನಗೂ ಕೂಡ ಅವರು ಅಷ್ಟು ಪರಿಚಯ ಇಲ್ಲ. ಆಕಸ್ಮಿಕವಾಗಿ ಆ ದೇವರ ಅನುಗ್ರಹದಿಂದ ಅವರು ಕೂಡ ಬರ್ತೀನಿ ಅಂತ ಒಪ್ಕೊಂಡು ನಮ್ಮ ಗ್ರಾಮಕ್ಕೆ ಅವರ ಪಾದ ಸ್ಪರ್ಶ ಆಗಿರುವಂಥದ್ದು ನಮ್ಮೆಲ್ಲ ಗ್ರಾಮಸ್ಥರಿಗೂ ಕೂಡ ತುಂಬ ಒಂದು ನಮ್ಮ ದೇವರೇ ಇವರನ್ನು ಕಳಿಸ್ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಭಾವನೆ ನಮ್ಮಲ್ಲಿ ಎಲ್ಲರಲ್ಲೂ ಕೂಡ ಮೂಡಿದೆ. ಸ್ವಾಮಿನಿ ಅಪ್ರೋಕ್ಷಾನಂದ ಸರಸ್ವತಿ ಮಾತಾಜಿಯವರು ಗುರು ಪರಂ ಇವರ ಗುರು ಪರಂಪರಾ ಬಂದು ಇವರು ಸನ್ಯಾಸತ್ವದ ಮುಂಚೆ ಮಂತ್ರದೀಕ್ಷೆಯನ್ನು ಶ್ರೀ ರಾಮಕೃಷ್ಣ ಆಶ್ರಮ ಬೆಂಗಳೂರಿನಿಂದ ಪಡೀತಾರೆ. ಹಾಗೆ ಮಾತಾಜಿಯವರ ಪೂರ್ವಾಶ್ರಮ ಅಂದರೆ ಹತ್ತು ವರ್ಷದ ವಯಸ್ಸಿನಿಂದಲೇ ಕೂಡ ಅವರು ಪೂಜ್ಯನೀಯ ಸ್ವಾಮಿ ಶಿವಾನಂದ ಮಹಾರಾಜರವರ ಒಂದು ಅವರಿಂದ ಒಂದು ಇನ್ಸ್ಪೈರ್ ಆಗಿ ಪ್ರಭಾವಿತರಾಗಿ ಅವರು ಈ ಆಧ್ಯಾತ್ಮಿಕ ಒಂದು ಕಡೆಗೆ ಅವರ ಒಂದು ಅವರ ಆತ್ಮ ಒಂದು ಕನೆಕ್ಟ್ ಆಗತ್ತೆ. ಆಧ್ಯಾತ್ಮಿಕ ಜೀವನದಲ್ಲಿ ತುಂಬ ಪ್ರಖ್ಯಾತರು, ಶ್ರೇಷ್ಠರು ಆದಂತಹ ಪೂಜ್ಯ ಶಿವಾನಂದ ಮಹಾರಾಜರ
ಪ್ರಥಮ
ಪ್ರಥಮ ಶಿಷ್ಯರಾದ ಸೈಂಟ್ ಆಫ್ the century ಅಂತ ಹೇಳಿ ನಾವೆಲ್ಲರೂ ಕರಿತೀವಿ, ಸ್ವಾಮಿ ಚಿದಾನಂದ ಮಹಾರಾಜರು ಆಕಸ್ಮಿಕವಾಗಿ ಬೆಂಗಳೂರಿಗೆ ಆಗಮಿಸಿದಾಗ, ಮಾತಾಜಿಯವರು ಇಪ್ಪತ್ತನೇ ವಯಸ್ಸಲ್ಲಿದ್ದಾಗ ಆಕಸ್ಮಿಕವಾಗಿ
ಆತ್ಮವನ್
ಮಾತಾಜಿಯವರ ಆತ್ಮವನ್ನು, ನಿಮ್ಮ ಆತ್ಮ ಈ ಒಂದು ಜೀವನ, ಈ ಒಂದು ಸ ಸಮಯದಲ್ಲಿ, ಈ ಒಂದು ಜೀ ಜೀವನದಲ್ಲಿ ಸನ್ಯಾಸತ್ವದಲ್ಲಿ ತೊಡಗಿಸ್ಕೊಳ್ಬೇಕು, ಆಧ್ಯಾತ್ಮಿಕದಲ್ಲಿ ಸೊ ತೊಡಗಿಸ್ಕೊಳ್ಬೇಕು ಅಂತ ಹೇಳಿ ಅವರು ಆಶೀರ್ವಾದವನ್ನು ಮಾಡುವಂಥದ್ದು ತುಂಬ ವಿಶೇಷವಾದಂಥದ್ದು.
ಸನ್ಯಾಸ
ಆ ಇಪ್ಪತ್ತನೇ ವಯಸ್ಸಿನಿಂದಲೂ ಕೂಡ ಪೂಜ್ಯ ಮಾತಾಜಿಯವರು ಆಧ್ಯಾತ್ಮಿಕ ಜೀವನದಲ್ಲಿ ತೊಡಗಿಸ್ಕೊಂಡು ಅವರು ಶಾರದಾ ತಪೋವನವನ್ನು ಅವರು ಫೌಂಡರು, ಅದನ್ನು ಸ್ಥಾಪನೆಯನ್ನು ಮಾಡಿ ಈ ಆಧ್ಯಾತ್ಮಿಕ ಜೀವನದಲ್ಲಿ ತೊಡ್ ತೊಗಡು ತೊಡಗಿಸ್ಕೊಂಡು ನಮ್ಮೆಲ್ಲರಿಗೂ ಕೂಡ ಈ ಸಮಾಜಕ್ಕೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂತಹ ಪೂಜ್ಯನೀಯರು ಸ್ವಾಮಿನಿ ಪರೋಕ್ಷಾನಂದ ಮಾತಾಜಿಯವರು ನಮ್ಮ irgampalli ಗ್ರಾಮಕ್ಕೆ ಬಂದಿರುವಂಥದ್ದು, ಈ ಮಣ್ಣಿ ಅವರ ಪಾದದ ಧೂಳು ಈ ಒಂದು ನಮ್ಮ ಗ್ರಾಮದ ಒಂದು ಈ ಮಣ್ಣನ್ನು ಸ್ಪರ್ಶಿಸಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ತುಂಬ ಒಂದು ಖುಷಿ ಮತ್ತು ಇದು ದೇವರ ಕೃಪೆ.
ದೇವರ ದೇವರ ಕೃಪೆ.
ನಾವೆಲ್ಲರೂ ಕೂಡ ಧನ್ಯರು. ಅವರು ನಮ್ಮ ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರನ್ನ ಮಾತಾಡ್ಸೋಣ ಅಂತ ಹೇಳಿ ನಾನು ಇಷ್ಟಪಡ್ತೇನೆ.
ಸ್ವಾಮಿನಿ ಅಪರೋಕ್ಷಾನಂದ ಮಾತಾಜಿ ಅವರು ನಿಮ್ಮೆಲ್ಲರಿಗೂ ಬೆಳಗಿನ ಈ ಉದಯೋದದ ಸಮಯದಲ್ಲಿ ನಮಸ್ಕಾರಗಳು. ಭಗವಂತನ ಕೃಪೆಯಿಂದ ಈ ಊರಿಗೆ ಅವರು ಕರೆಸ್ಕೊಂಡ್ರು, ನಾನು ಇಲ್ಲಿಗೆ ಬಂದಿದ್ದೀನಿ. ನನ್ನ ಜೀವನದ ಉದ್ದೇಶ, ನಾವೆಲ್ಲರೂ ಆನಂದವಾಗಿ ಇರಬೇಕು, ದುಃಖ ಪಡಬಾರ್ದು, ಯಶಸ್ವಿಯಾಗಿ ಇರಬೇಕು ಜೀವನದಲ್ಲಿ. ಆ ಗುರಿಯನ್ನು ಭಗವಂತನ ಆಶೀರ್ವಾದದಿಂದ ಅವನು ನಮ್ಮನ್ನು ಈ ಜಗತ್ತಿಗೆ ಕಳಿಸಿದ್ದಾರೆ. ಜನ್ಮ ಕೊಟ್ಟು ಯಾವುದೇ ಒಂದು ಕೊರತೆ ಇಲ್ಲದೆ ನಮ್ಮನ್ನು ಜಗತ್ತಿಗೆ ಕಳಿಸಿದ್ದಾರೆ. ನಮಗೆ ಎಲ್ಲರಿಗೂ ಸಮಾಜದಲ್ಲಿ ನಾವು ನಮ್ಮನ್ನೇ ಮರೆತು ಬೇರೆ ಜೀವನವನ್ನು ನಾವು ಮಾಡ್ತಾಯಿದ್ದೀವಿ.
ಕೇವಲ ಈ ಒಂದು ಭೂಮಿಗೆ ನಾವು ಬಂದು ಉಣ್ಣೋದು, ತಿನ್ನೋದು, ಮಲಗೋದು, ಸಮಯ ಕಳೆಯೋದು ಮಾತಿನಲ್ಲಿ ವ್ಯರ್ಥ ಆಗ್ತಾಯಿದೆ. ಆವಾಗ ಒಂದು ಚಿಂತನೆ ನಾವು ಕೊಟ್ಟರೆ, ಏನಕ್ಕೋಸ್ಕರ ನಾವು ಬಂದಿದ್ದೀವಿ ಈ ಜಗತ್ತಿಗೆ? ಬೇರೆ ತಿನ್ನೋದು, ಉಣ್ಣೋದು, ಸಮಯ ಕಳೆಯೋದಾ, ಇದಕ್ಕೋಸ್ಕರ ಬಂದಿದ್ದೀವ? ಇಲ್ಲ, ನಮ್ಮ ಜೀವನವನ್ನು ಯಶಸ್ವಿಯಾಗಿ ಪ್ರಯೋಜನವಂತರ ಫಸ್ಟು ನಾವು ಕಲಿಬೇಕು, ಜೀವನದಲ್ಲಿ ಹೆಂಗೆ ಬದುಕಬೇಕು, ಯಶಸ್ವಿಯಾಗಿ ಬದುಕಬೇಕು ಅನ್ನೋದು ಎರಡು ನಂಬಿಕೆ ನಮ್ಮ ಒಳಗಡೆನೇ ನಾವು ಇಟ್ಕೋಬೇಕು. ಅದು ಆಮೇಲೆ ಭಗವಂತನು ನಮಗೆ ಕರುಣೆ ತೋರಿಸ್ತಾನೆ. ಭಗವಂತನ ಆಶೀರ್ವಾದ ಆಮೇಲೆ ನಿಶ್ಚಯವಾಗಿ ನಮಗೆ ಬರುತ್ತೆ. ಈ ಒಂದು ಚಿಂತನೆ ಕೂಡ ನಮ್ಮಲ್ಲಿ ಇಲ್ಲ ಅಂದರೆ ಭಗವಂತನ ಪ್ರಾರ್ಥನೆ ಮಾಡಿ ಏನು ಪ್ರಯೋಜನ? ಈ ಒಂದು ನಂಬಿಕೆ ಭಗ ನಮ್ಮನ್ನೇ ಸೃಷ್ಟಿ ಮಾಡಿ ಕಳಿಸಿದವನು ಭಗವಂತನೇ ಇದ್ದರೂ ಕೂಡ ನಮಗೆ ಯಾವುದೇ ಒಂದು ಕೊರತೆ ಇಲ್ಲದೆ ನಮ್ಮನ್ನು ಕಳಿಸಿದ್ದಾರೆ. ಆದ್ದರಿಂದ ಆ ಜೀವನವನ್ನು ಅಮೂಲ್ಯವಾದ ಜೀವನ ಅಂತ ತಿಳ್ಕೊಂಡು ನಾವೇ ನಾವು ಅದಕ್ಕೆ ನಕಾರಾತ್ಮಕ ಚಿಂತನೆ ಕೊಟ್ಟು ಮಲಗಿಸಬಾರದು. ನಾವೇ ಎದ್ದುಕೋಬೇಕು. ನಮ್ಮ ಒಳಗಡೆ ಜೀವನ ನಿತ್ಯ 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 ನಾವು ನಾವು ಎಚ್ಚರಿಯಾಗಿ ಇದ್ದು ನಮ್ಮ ಧರ್ಮದಲ್ಲಿ ನಾವು ಯಾವ ಕುಲದಲ್ಲಿ ನಾವು ಹುಟ್ಟಿದ್ದೀವಿ, ಯಾವ ಪರಂಪರೆಯಲ್ಲಿ ನಾವು ಹುಟ್ಟಿದ್ದೀವಿ ಅಂತ ಒಂದು ಹೆಮ್ಮೆ ಪಟ್ಕೊಂಡು ಇಂಥ ಒಂದು ನಕಾರಾತ್ಮಕ ಚಿಂತನೆ ಬಂದಾಗ ನಾವೇ ನಮ್ಮನ್ನು ಎಚ್ಚರಗೊಳಿಸಿ ಆ ಆತ್ಮವನ್ನು ಮುನ್ನಡೆಸಬೇಕು. ಇದು ಫಸ್ಟ್ ಪಾಯಿಂಟು. ಅದು ಇಲ್ಲ ಅಂದರೆ ಒಂದು ಮಗು ಇದ್ದಾಳೆ, ಮನೆಯಲ್ಲಿ ಮಗ ಇದ್ದಾನೆ, ತಾಯಿ ತಂದರು ಅವನು ಯೂಸ್ಲೆಸ್ ಆಗಿ ಸುಮ್ಮನೆ ಕಾಲವನ್ನು ವ್ಯರ್ಥ ಮಾಡಿದರೆ ಆ ತಾಯಿ ತಂದರಿಗೆ ವ್ಯಾಕುಲತೆ ಇರಲ್ವೇ? ಅವರಿಗೆ ಎಷ್ಟು ವ್ಯಾಕುಲತೆಯಿಂದ ಜನ್ಮ ತಾಳಿ ಇಷ್ಟುವರೆಗೂ ನಿಮ್ಮನ್ನು ಪೋಷಣೆ ಮಾಡಿ ಕಳಿಸಿದ್ದಾರೆ. ಆ ಕುಲದಲ್ಲಿ ಬೇರೆ ತಾಯಿ ತಂದರೇ ಈ ನಿಮಗೆ ಉಪಕಾರ ಮಾಡಿ ಸಹಾಯ ಮಾಡಲಿಕ್ಕೆ ಆಗೋದಿಲ್ಲ. ನಿಮ್ಮ ಅವರು ಬೆಳೆಸುವ ನಿಮ್ಮನ್ನು ಬೆಳೆಸಿ ಒಂದು ಹದಿನೆಂಟು ವಯಸ್ಸುವರೆಗೂ ಪೋಷಣೆ ಮಾಡಿ ಬೆಳೆಸಿ ವಿದ್ಯಾಭ್ಯಾಸ ಕೊಟ್ಟು ನಿಮಗೆ ಒಂದು ಒಳ್ಳೆಯ ಚಿಂತನೆ, ಒಳ್ಳೆಯ ಸಂಸ್ಕಾರವನ್ನು ಈ ಒಂದು ಹುಟ್ಟಿದಾಗಂದ ಜನ್ ಕೊನೆವರೆಗೂ ನಿಮಗೆ ಒಳ್ಳೆಯ ಸಂಸ್ಕಾರ ಸಿಕ್ಕೋದು ಸನಾತನ ಧರ್ಮದಲ್ಲಿ. ಬೇರೆ ಧರ್ಮದಲ್ಲಿ ಇದೆ, ಇಲ್ಲ ಅಂತ ಇಲ್ಲ. ಬೇರೆ ಧರ್ಮದಲ್ಲಿನೂ ನಮ್ಮ ಅಬ್ದುಲ್ ಕಲಾಂ ಥರ, ನಮ್ಮ ಇನ್ನು ಎಷ್ಟೋ ಬೇರೆ ಕುಲದಲ್ಲಿ ಎಷ್ಟೋ ಒಳ್ಳೆಯದು ಮಾಡುವ ವ್ಯಕ್ತಿತ್ವಗಳು ನಮ್ಮ ಭಾರತ ದೇಶದಲ್ಲಿ ಜನ್ಮ ತಾಳಿದ್ದಾರೆ. ಅವರೆಲ್ಲ ಬೇರೆ ದೇಶದಲ್ಲಿ ತಾಳಿದ್ದಾರೆ ಅಂತ ಇಲ್ಲ. ಇಷ್ಟೊಂದು ಕೋಟ್ಯಾಂತರ ಜನದಲ್ಲಿ ಅವರುಗಳೆಲ್ಲ ಹೆಂಗೆ ಜೀವನವನ್ನು ಒಂದು ಅಮೂಲ್ಯವಾದ ಪ್ರಯೋಜನವಂತ ಸಕ್ಸಸ್ಫುಲ್ ಜೀವನವಾಗಿ ಅವರುಗಳು ನಡೆಸ್ಕೊಂಡು ಬರ್ತಾರೆ. ಅದನ್ನು ಉಪ ಒಂದು ಉದಾಹರಣವಾಗಿ ನಾವು ತಗೋಬೇಕು. ಫಸ್ಟ್ ನಮ್ಮ ತಾಯಿ ತಂದೆಯರು ಉದಾಹರಣವಾಗಿ ತಗೋಬೇಕು. ಮಕ್ಕಿದೆ ನಮ್ಮ ದೇಶ, ನಮ್ಮ ಸುತ್ತಮುತ್ತ ಇರುವ ಹಳ್ಳಿ, ಮತ್ತು ಕೊನೆಯಲ್ಲಿ ನಮ್ಮ ದೇಶಕ್ಕೆ ನನ್ನ ಜನ್ಮವನ್ನು ತಾಳಿ ಈ ಭೂಮಿಗೆ ಬಂದಾಗ ನಾನು ಏನು ಕೊಡುಗೆ ಮಾಡಲಿಕ್ಕಾಗತ್ತೆ? ನೀವೇನು ದೊಡ್ಡದಾಗೆ ಅವರುಗಳು ಅಬ್ದುಲ್ ಕಲಾಂ ಥರ ಮತ್ತು ನಮ್ಮ ರಾಜಕೀಯರುಗಳು ಎಷ್ಟೋ ಉನ್ನತ ಶ್ರೇಷ್ಠದಲ್ಲಿ ನಮ್ಮ ಧರ್ಮಕ್ಕೋಸ್ಕರ, ನಮ್ಮ ದೇಶವನ್ನು ಕಾಯಕ್ಕೋಸ್ಕರ ಜೀವನವನ್ನೇ ಅರ್ಪಣೆ ಮಾಡಿದ್ದಾರೆ. ನಾವು ಏನು ಮಾಡಬೇಕು ಅನ್ನೋದು ಒಂದು ಚಿಂತನೆ ನಮ್ಮ ಎಲ್ಲರಲ್ಲಿನೂ ಬರಬೇಕು. ಫಸ್ಟು ನಾನು ಚೆನ್ನಾಗಿರಬೇಕು, ನಾನು ಒಂದು ಉದಾಹರಣೆ ಮೂರ್ತಿಯಾಗಿ ಆಗಬೇಕು, ಆಮೇಲೆ ಈ ಊರಿಗೆ ಒಳ್ಳೆಯವನಾಗಿರಬೇಕು. ಅದೇ ಸ್ವಾಮಿ ಶಿವಾನಂದರು ಹೇಳೋದು, ಇಡೀ ನಮ್ಮ ಧರ್ಮದಲ್ಲಿ ಸನಾತನ ಧರ್ಮವನ್ನು ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನು ಬಯಸಿ, ಅದು ಆಗಿಲ್ಲ ಅಂದರೆ ತೊಂದರೆ ಮಾಡಲಿಕ್ಕೆ ಹೋಗಬೇಡ ಅನ್ನೋದು ಅದೇ ಅವರದ ಒಂದು ನಟ್ಶಲ್, ಒಂದು ಒಟ್ಟು ಮೊತ್ತ ಆಧ್ಯಾತ್ಮಿಕ ಜೀವನಕ್ಕೆ ಕೊಡುಗೆಯಾಗಿ ಇಡೀ ಜಗತ್ತಿಗೆ ಕೊಟ್ಟಿದವರು ಅವರು. ಯಾಕೆಂದರೆ ಈಗ ಇರುವ ಒಂದು ಒಂದು ಶತಮಾನದಲ್ಲಿ ಒಂದು ಸೊಸೈಟಿ, ನಮ್ಮ ಸೊಸೈಟಿನ ಜೀವನಗಳು ತುಂಬ ಬದಲಾವಣೆ ಆಗಿದೆ. ಇದು ಭಗವಂತನ
ಹಾಂ, ಬರ್ತಾ ಇದೆ, ಬರ್ತಾ ಇದೆ.
ಕಾಲಕ್ರಮದಲ್ಲಿ ಬದಲಾವಣೆ, ಜೀವನದ ಮೌಲ್ಯಗಳು ಎಲ್ಲವೂ ಬದಲಾವಣೆ ಆಗತ್ತೆ. ಆ ಬದಲಾವಣೆಗೆ ತಕ್ಕಂಥ ನಮ್ಮ ಸನಾತನ ಧರ್ಮದಲ್ಲಿ ಏನೇನು ಒಂದು ಏನು ಮಾಡಿದರೆ ಮಕ್ಕಳಿಗೆ ಒಂದು ಯಶಸ್ವಿಯಾದ ಜೀವನ ಆಗತ್ತೆ ಅನ್ನೋದು ಕೆಳಗಡೆ ಮಟ್ಟದಲ್ಲಿ ಇಳಿದು ನೀವು ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನು ಬಯಸಿ ನಿಮ್ಮ ಜೀವನವನ್ನು ನೀನು ಶ್ರೇಷ್ಠವಂತರಾಗ ಮಾಡಿಕೊಳ್ಳಿ ಅಂತ ಒಂದು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಸ್ವಾಮಿ ಶಿವಾನಂದರವರು ಕೊಟ್ಟಿದ್ದಾರೆ. ಅದನ್ನೇ ನಾನು ನಿಮ್ಮಗಳಿಗೆ ಹಂಚಬೇಕು ಅನ್ನೋದ ಭಗವಂತನ ದೇವಾಲಯ ಹಿಮಾಲಯ ಪರ್ವತವರ್ಷಿಣಿ ದೇವಾಲಯಕ್ಕೆ
ಇದು ಪರ್ವತವರ್ಧಿನಿ ಸಮೇತ ಶ್ರೀ ರಾಮೇಶ್ವರ ಸ್ವಾಮಿ ದೇವಾಲಯ.
ಪರ್ವತವರ್ಧಿನಿ ಸ್ವಾಮಿ ದೇಲ ದೇವಾಲಯಕ್ಕೆ ಅವರೇ ಕರ್ಕೊಂಡಿದ್ರು ಅಂತ ನಾನು ಇವರ ನಮ್ಮ ಭಕ್ತರು ಪ್ರೇಮಶ್ರೀ ಅವರಿಂದ ಇದು ಆಜ್ಞೆ ಬಂದಿದೆ. ಈ ಭೂಮಿ ನಿಮ್ಮ ಎಲ್ಲರಿಗೂ ಫಸ್ಟು ನಾವು ಜೀವನ ಹೆಂಗೆ ಯಶಸ್ವಿಯಾಗಿ ಆಗಬೇಕು, ಒಳ್ಳೆಯದನ್ನು ಮಾಡಿ ಒಳ್ಳೆಯದನ್ನು ಬಯಸಿ ನಾವು ಯಶಸ್ಸು ಸಕ್ಸಸ್ಫುಲ್ ಜೀವನವನ್ನು ಆಗಬೇಕು. ಆವಾಗ ಪ್ರತಿಯೊಂದು ವ್ಯಕ್ತಿತ್ವವನ್ನು ವಿವೇಕಾನಂದರು ಹೇಳಿದಂಗೆ, ಶಿವಾನಂದರು ಹೇಳಿದಂಗೆ ಅಮೂಲ್ಯವಾದ ಜೀವನ, ಅದು ಅಮೂಲ್ಯವಾದ ಜೀವನ ಭಗವಂತನ ಸೃಷ್ಟಿ ಮಾಡಿ ಈ ಜಗತ್ತೇ, ಅದನ್ನು ವ್ಯರ್ಥ ಮಾಡಬೇಡಿ. ಅದರಲ್ಲಿ ಈ ಜೀವನವೇ ಸಾಕು ಅಂತ ಹುಟ್ಟಿದೆ, ಬದುಕಿದೆ, ಸತ್ತಿದ್ದೀವಿ ಅನ್ನೋದು ಇರಬಾರ್ದು. ನಮ್ಮ ಧರ್ಮಕ್ಕೆ, ನಮ್ಮ ದೇಶಕ್ಕೆ ಎಷ್ಟು ಮಟ್ಟಿಗೆ ನಮ್ಮ ಕೈನಲ್ಲಿ ಆಗದ ಆ ಸೇವೆಯನ್ನು ನಾವು ನೀಡೋಣ.
ನಮಸ್ಕಾರ ಅಮ್ಮಾಜಿಯವರೇ, ಇದುವರೆಗೂ ನಮ್ಮ ಸುದ್ದಿವಾಹಿನಿ ಜೊತೆ ಮಾತಾಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.